Hi everyone, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನೀವೆಲ್ಲ ತಮ್ಮನಲ್ಲಿ ನೋಡಿರೋ ಹಾಗೆ day one of weight loss challenge ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಸೆವೆನ್ ಡೇಸ್ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ಇವತ್ತು ಡೇ ಒನ್. ಡೇ ಒನ್ನಲ್ಲಿ ನಾನು ಏನು ಲಂಚ್ ತಿಂದೆ, ಏನು ಬ್ರೇಕ್ಫಾಸ್ಟ್ ತಿಂದೆ, ಹಾಗೆ ಡಿನ್ನರ್ ಏನು ತಿಂದೆ, ಮಿಡ್ ಡಿನ್ ಮಿಡ್ ಸ್ನ್ಯಾಕ್ಸ್ ಏನು ತಿಂದೆ, ಪ್ರತಿಯೊಂದೂ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ವಿತೌಟ್ ಎಕ್ಸಸೈಸ್, ವರ್ಕೌಟ್ ಮಾಡ್ದೇ ಹೇಗೆ ಸಣ್ಣ ಆಗೋದು ಅಂತ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೋಪ್ ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿರ್ತೀನಿ. ಹಾಗೆ ವೆಯ್ಟ್ ಲಾಸ್ ಯಾರೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರಿಗೆಲ್ಲ ಪ್ಲೀಸ್ ದಯವಿಟ್ಟು ಶೇರ್ ಮಾಡಿ ಈ ವಿಡಿಯೋನ. ಹಾಗೆ ನಾನು ಪ್ರತಿದಿನ ವೆಯ್ಟ್ ಲಾಸ್ನ ಅಪ್ಡೇಟ್ ಮಾಡ್ತಾ ಹೋಗಲ್ಲ ಎಷ್ಟಾಗಿದ್ದೀನಿ ಅಂತ. ಡೇ ಒನ್ನಲ್ಲಿ ಇವತ್ತು ಶೋ ಮಾಡ್ತೀನಿ, ಹಾಗೆ ಡೇ ಏಯ್ತ್ ಡೇ ತೋರಿಸ್ತೀನಿ ನಾನು ನಿಮಗೆ ಎಷ್ಟು ಒಂದು ವೀಕಲ್ಲಿ ಸಣ್ಣ ಆಗಿದ್ದೀನಿ ಅಂತ. ದಿನ ತೋರಿಸೋದ್ರಿಂದ ಫ್ಲೆಕ್ಚುಯೇಷನ್ ಆಗ್ತಾ ಹೋಗುತ್ತೆ. ಒಂದಿನ ವಾಟರ್ ಕಂಟೆಂಟ್ ಜಾಸ್ತಿ ಆಗಿರುತ್ತೆ, ಒಂದಿನ ಪ್ರೋಟೀನ್ ಜಾಸ್ತಿ ಆಗಿರುತ್ತೆ. ಸೊ ಹಾಗೆ ಡೈಲಿ ತೋರಿಸೋದ್ರಿಂದ ಫ್ಲೆಕ್ಚುಯೇಟ್ ಆಗೋದ್ರಿಂದ ನಾನು ಸೆವೆಂತ್ ಡೇ ಕಂಪ್ಲೀಟ್ ಆದಮೇಲೆ ಏಯ್ತ್ ಡೇ ನಿಮಗೆ ಶೋ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರು, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ನನ್ನ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವೇಟ್ ಎಷ್ಟಿದೆ ಅಂತ ಚೆಕ್ ಮಾಡೋಣ.
ಆ್ಯಕ್ಚುಲಿ ನನ್ನ ಮೊದಲನೇ ವೇಟ್ ಬಂದು sixty three point nine five ಇತ್ತು. ಇವಾಗ ನೋಡಿ sixty six point seven five, two point eight K ಜಿಯಷ್ಟು ಜಾಸ್ತಿ ಆಗಿದ್ದೀನಿ ಎಲ್ಲ ಫಂಕ್ಷನ್ಸ್ ಮಾಡಿ. ಮೊದಲಿಗೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರಿಗೆ ಸ್ವಲ್ಪ ಶುಂಠಿ ಜಬ್ಬಿ ಕುಡಿತೀನಿ. ಹೀಗೆ ಕುಡಿಯೋದ್ರಿಂದ ಬಾಡಿ ಡಿಟಾಕ್ಸಿಫೈ ಆಗುತ್ತೆ, ಇದು ದಿನ ಚೇಂಜ್ ಆಗ್ತಾ ಹೋಗುತ್ತೆ. ವೆಯ್ಟ್ ಲಾಸ್ ಅಂತಾಳೆ ಪೂರಿ ಸಾಗು ತೋರಿಸಿದ್ದಾಳೆ ಅಂತ ಅನ್ಕೋಬೇಡಿ. ಆ್ಯಕ್ಚುಲಿ ನನಗಲ್ಲ, ಮನೇಲಿ ಎಲ್ರಿಗೂ ಬ್ರೇಕ್ಫಾಸ್ಟಿಗೆ ಆಗುತ್ತೆ, ಹಾಗೆ ನಿಶ್ವಿಕಾ ಲಂಚಿಗೂ ಆಗುತ್ತೆ ಅಂತ ಪೂರಿ ಸಾಗು ಮಾಡ್ತಿದ್ದೆ. ಅಮ್ಮ ಪೂರಿ ಮಾಡು ಪೂರಿ ಮಾಡು ಅಂತ ಕೇಳ್ತಿದ್ದು, ಸೊ ಅದಕ್ಕೆ ಪೂರಿ ಮಾಡಿದೆ. ಈ ಪೂರಿ ನಾನೇನಾದರೂ ವೆಯ್ಟ್ ಲಾಸ್ ಜರ್ನಿಯಲ್ಲಿ ತಿನ್ಬಿಟ್ಟೆ ಅಂದರೆ ನಾನು ಪೂರಿ ಥರ ಉಬ್ಕೊಂಡ್ಬಿಡ್ತೀನಿ. ಇದರಲ್ಲಿ ತುಂಬ ಕ್ಯಾಲರೀಸ್ ಇರುತ್ತೆ, ಸೊ ಆಯಿಲ್ ತುಂಬ ಯೂಸ್ ಮಾಡಿರ್ತೀವಲ್ಲ ಅದಕ್ಕೆ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಫಲೋ ಓಟ್ಸ್ ತೊಗೊಂಡಿದ್ದೀನಿ. ಸಫಲೋ ಓಟ್ಸ್ ಕೆಲಾಗ್ಸ್ ರೀತಿಯೇ ಸೇಮ್ ಬರುತ್ತೆ. ಇದರಲ್ಲಿ pumpkin seeds, sunflower seeds, dates ಎಲ್ಲ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇದರಲ್ಲಿ ಆ್ಯಡ್ ಆಗಿರುತ್ತೆ. ಸೊ ವಾರದಲ್ಲಿ ಒಂದು ಮೂರು ದಿನನಾದರೂ ಈ ಥರ ಕೆಲಾಗ್ಸ್ ತೊಗೊಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಆ್ಯಸ್ ಎ ಬ್ರೇಕ್ಫಾಸ್ಟ್ ಆಗಿ. ಇದು ನನಗೆ one of the quickest breakfast ಆಗಿತ್ತು, ಯಾಕಂದರೆ ಅವಳು ಲಂಚಿಗೆ ಪ್ರಿಪೇರ್ ಮಾಡಿ ನಾನು ಪ್ರಿಪೇರ್ ಮಾಡ್ಕೊಳ್ಬೇಕಾಗಿತ್ತಲ್ಲ. ಸೊ ಒಂದು ಕಪ್ ಆರೋಗ್ಯ ಹಾಲನ್ನ ತೊಗೊತಾ ಇದ್ದೀನಿ, ಒಂದು ಕಪ್ ಆಗೋಷ್ಟು ನೀರು ತೊಗೊತಾ ಇದ್ದೀನಿ. ನೀವು ಬೇಕಾದರೂ ಸ್ಲಿಮ್ ಮಿಲ್ಕ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ನನ್ನ ಹತ್ರ ಸ್ಲಿಮ್ ಮಿಲ್ಕ್ ಇರಲಿಲ್ಲ, ಸೊ ಅದಕ್ಕೆ ಈ ರೀತಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಒಂದು ಕಪ್ಪು ಓಟ್ಸಿಗೆ ನಾನಿಲ್ಲಿ ಹಾಲನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಅಟ್ಲೀಸ್ಟ್ ಒಂದು ಥರ್ಟಿ ಮಿನಿಟ್ಸ್ ಬೇಕು ರೆಸ್ಟ್ ಆಗೋಕ್ಕೆ.
ಆವಾಗ ಚೆನ್ನಾಗಿ ಮೆತ್ತಗಾಗಿರುತ್ತೆ ತಿನ್ನೋದಕ್ಕೆ. ಕೆಲವೊಬ್ಬರು ಓವರ್ ನೈಟ್ ಸೋಕ್ ಮಾಡಿರ್ತಾರೆ. ಓವರ್ ನೈಟ್ ಸೋಕ್ ಮಾಡೋಂಥ ಅವಶ್ಯಕತೆ ಏನಿಲ್ಲ. ಒಂದು ಥರ್ಟಿ ಮಿನಿಟ್ಸ್ ನಿಮ್ಮ ಡಿಟಾಕ್ಸ್ ವಾಟರ್ ಆದಮೇಲೆ ಇದನ್ನು ಪ್ರಿಪೇರ್ ಮಾಡಿಟ್ಟರೆ ಆರಾಮಾಗಿ ಹಾಫ್ ಆನ್ ಅವರ್ ಆದಮೇಲೆ ತಿನ್ಬೋದು. ಇದು one of the the best healthy option ಅಂತ ಹೇಳ್ಬೋದು ಆ್ಯಸ್ ಎ ಬ್ರೇಕ್ಫಾಸ್ಟ್. ಸೊ ನಾನಂತೂ ವಾರದಲ್ಲಿ ಅಟ್ಲೀಸ್ಟ್ ಎರಡು ಸಲ ತಿನ್ನೋಕ್ಕಂತೂ ಟ್ರೈ ಮಾಡ್ತೀನಿ. ಸೊ ನೀವು ತಿನ್ನಿ, ಆದಷ್ಟು ಹೆಲ್ತಿಯಾಗಿರೋಣ. ಅವಲಕ್ಕಿನೂ the best option ಅಂತ ಹೇಳ್ಬೋದು ವೆಯ್ಟ್ ಲಾಸಲ್ಲಿದ್ದಾಗ. ಮನೆಗೆಲ್ಲರಿಗೂ ಟೀ ಮಾಡ್ತಿದ್ದೆ ನಾನು. ಡಿಟಾಕ್ಸ್ ವಾಟರ್ ಕುಡಿದು ಬ್ರೇಕ್ಫಾಸ್ಟ್ ಮಾಡಾದಮೇಲೆ ಟೀ ಕುಡಿತೀನಿ. So special tea special tea ಏನಲ್ಲ, ಸಕ್ಕರೆ ಹಾಕಿರೋ ಟೀನೇ ಡೈಲಿ ಒಂದು ಸಲ ಕುಡಿತೀನಿ ಬೆಳಗ್ಗೆ. ಈವ್ನಿಂಗ್ ಒಂದು ಹಾಫ್ ಲೋಟ ಟೀ ಬಿಟ್ಟಿರೋಕ್ಕಂತೂ ಆಗಲ್ಲ. ಏನಿದು ವಾಟರ್ ಫಿಲ್ ಮಾಡಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ ವಾಟರ್ ಬಾಟಲಲ್ಲಿ? ನಾನು ಥ್ರೂಔಟ್ the date ಮೂರು ಲೀಟ್ರ್ ನೀರು ಕುಡಿತೀನಿ. ಎಷ್ಟು ಹೈಡ್ರೇಟ್ ಆಗಿರ್ತೀವೋ ಅಷ್ಟು ನಮಗೆ ಕ್ರೇವಿಂಗ್ ಕಡಿಮೆ ಆಗುತ್ತೋ. ಸೊ ಪ್ಲೀಸ್ ಹೈಡ್ರೇಟ್ ಆಗಿರಿ. ಹೈಡ್ರೇಟ್ ಆಗಿರೋದ್ರಿಂದ ನಮ್ಮ ಸ್ಕಿನ್ಗೆ, ಹೇರಿಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ಸೊ ಹೈಡ್ರೇಟ್ ಆಗಿರೋದ್ರಿಂದ ನಿಮಗೆ ಹೊಟ್ಟೆ ಹಸಿವು ಕಾಣೋದಿಲ್ಲ. ಇದು one of the weight loss tip ಅಂತ ಹೇಳ್ಬೋದು. ಒಂದು ಗಂಟೆ ಹಂಗೆ ಮೂರು ನೇರಳೆ ಹಣ್ಣು ತೊಗೊಂಡೆ. ನೇರಳೆ ಹಣ್ಣು ತುಂಬಾ ಒಳ್ಳೆಯದು ವೆಯ್ಟ್ ಲಾಸಲ್ಲಿ. ಇದರಲ್ಲಿ ರಿಚ್ ಇನ್ ಮಿನರಲ್ಸ್ ಇದೆ, ಹಾಗೆ ವೈಟಮಿನ್ ಸಿ ಇದೆ. ಇದು ಡೈಜೆಷನಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದು ನಮ್ಮ ಸ್ಕಿನ್ನಿಗೂ ತುಂಬ ಒಳ್ಳೆಯದು. ಹಾಗೆ ಮಧ್ಯಾಹ್ನ ಲಂಚ್ ಬರೋದಾದರೆ ನಾನಿಲ್ಲಿ ಪೂರಿಗೆ ಮಾಡಿದ್ನಲ್ಲ ಸಾಗು, ಜಾಸ್ತಿ ವೆಜಿಟೇಬಲ್ಸ್ ಹಾಕಿ ಮಾಡಿದ್ದೆ. ಬಟಾಣಿ, ಆಲೂಗಡ್ಡೆ, ಬೀನ್ಸ್, ಕ್ಯಾರೆಟ್ ಎಲ್ಲ ಹಾಕಿ ಅದ್ರ ಜೊತೆಗೆ ಎರಡು ಚಪಾತಿ ತೊಗೊಂಡಿದ್ದೀನಿ. ಆಯಿಲ್ ಹಾಕಿಲ್ಲ, ಹಾಗೆ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ಶೇಂಗಾ ಪುಡಿ ತೊಗೊಂಡಿದ್ದೀನಿ ಸ್ವಲ್ಪ ಪ್ರೋಟೀನಿಗಾಗಿ. ಆದಷ್ಟು ಸಣ್ಣ ಪ್ಲೇಟ್ಗಳನ್ನ ಯೂಸ್ ಮಾಡಿ ಲಂಚಿಗೆ. ಆವಾಗ ನೀವು ಜಾಸ್ತಿ ತಿಂದೀರಾ ಅಂತ ಅನಿಸುತ್ತೆ. ನೀವು ದೊಡ್ಡ ಪ್ಲೇಟ್ ಯೂಸ್ ಮಾಡೋದ್ರಿಂದ ತುಂಬ ಕಡಿಮೆ ತಿಂದಿದ್ದೀವೇನೋ ಅಂತ ಅನಿಸುತ್ತೆ. ಸೊ ಆದಷ್ಟು ಸಣ್ಣ ಪ್ಲೇಟ್ಗಳನ್ನ ಯೂಸ್ ಮಾಡಿ ಲಂಚಿಗಾಗಲಿ, ಡಿನ್ನರಿಗಾಗಲಿ, ಬ್ರೇಕ್ಫಾಸ್ಟಿಗಾಗಲಿ. ಸೊ ಊಟ ಮಾಡಬೇಕಾದ್ರೆ ಜಾಸ್ತಿ ಟಿ ವಿ ಎಲ್ಲ ನೋಡಿ ಊಟ ಮಾಡಬೇಡಿ. ಊಟ ಮಾಡಬೇಕಾದ್ರೆ ನಿಧಾನಕ್ಕೆ ಊಟ ಮಾಡಿ. ವೆಯ್ಟ್ ಲಾಸಲ್ಲಿದ್ದಾಗ ನೀವು ನಿಧಾನಕ್ಕೆ ಊಟ ಮಾಡೋದ್ರಿಂದ ನಿಮ್ಮ ಫುಡ್ ನೀವೇನು ಕನ್ಸ್ಯೂಮ್ ಮಾಡ್ತೀರಲ್ಲ ಅದು ಕ್ಲೀನಾಗಿ ಡೈಜೆಷನ್ ಆಗುತ್ತೆ. ಫಾಸ್ಟಾಗಿ ಊಟ ಮಾಡೋದ್ರಿಂದ ಅದು ಅಷ್ಟು ಕ್ಲೀನಾಗಿ ಡೈಜೆಸ್ಟ್ ಆಗಲ್ಲ. ಸೊ ಪ್ಲೀಸ್ ನಿಧಾನಕ್ಕೆ ಊಟ ಮಾಡಿ. ಟೈಮಿಂಗ್ಸ್ ತುಂಬ ಇಂಪಾರ್ಟೆಂಟ್ ವೆಯ್ಟ್ ಲಾಸಲ್ಲಿದ್ದಾಗ. ಬ್ರೇಕ್ಫಾಸ್ಟ್ ಅಂತ ಬಂದರೆ ಒಂಬತ್ತರಿಂದ ಹತ್ತು ಗಂಟೆ ಒಳಗಡೆ ಮುಗಿಸ್ಬಿಡಿ. ಲಂಚ್ ಅಂದರೆ ಬಂದರೆ ಒಂದರಿಂದ ಎರಡು, ಹಾಗೆ ಡಿನ್ನರ್ ಅಂತ ಬಂದರೆ ಆದಷ್ಟು ಸೆವೆನ್ ಟು ಏಯ್ಟ್ ಒಳಗಡೆ ಕಂಪ್ಲೀಟ್ ಮಾಡಿ. ಈ ಟೈಮಿಂಗ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ವೆಯ್ಟ್ ಲಾಸಲ್ಲಿ. ಈವ್ನಿಂಗ್ ಸ್ನ್ಯಾಕ್ಸಿಗೆ ನಾನಿಲ್ಲಿ ಪಪಾಯ ತೊಗೊಂಡಿದ್ದೀನಿ. ಪಪಾಯ ತುಂಬ ಹಣ್ಣಾಗಿದೆ. ಸೊ ಪಪಾಯ ತಿನ್ನೋದ್ರಿಂದ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು, ಹಾಗೆ ವೆಯ್ಟ್ ಲಾಸ್ಗೂ ಕೂಡ. ಪಪಾಯದಲ್ಲಿ ವೈಟಮಿನ್ಸ್, ಮಿನರಲ್ಸ್ ತುಂಬ ಜಾಸ್ತಿ ಇದೆ. ಸೊ ಇದನ್ನು ಸ್ನ್ಯಾಕ್ಸಿಗೆ ಆರಾಮಾಗಿ ಒಂದು ಬೌಲ್ ತೊಗೋಬೋದು. ಬಿಸ್ಕೆಟು, ಬ್ರೆಡ್ಡು ತಿನ್ನೋದಕ್ಕಿಂತ ಈ ತರಹ ನ್ಯಾಚುರಲ್ ಫ್ರೂಟ್ಸ್, ವೆಜಿಟೇಬಲ್ಸ್ ಸ್ನ್ಯಾಕ್ಸಿಗೆ ತೊಗೊಳೋದ್ರಿಂದ ತುಂಬಾ ಒಳ್ಳೆಯದು. ಸೊ ನೀವು ಕೂಡ ತೊಗೊಳ್ಳಿ. ಬಿಸ್ಕೆಟ್ಸು, ಬ್ರೆಡ್ಡಲ್ಲಿ ತುಂಬ ಶುಗರ್ ಕಂಟೆಂಟ್ ಇರುತ್ತೆ. ಸೊ ಅದು ತಿನ್ನೋದ್ರಿಂದ ನಿಮಗೆ ಸ್ವಲ್ಪ ತಿಂದೀವಿ ಅಂತ ಅನಿಸುತ್ತೆ, ಬಟ್ ಅದರಲ್ಲಿ ತುಂಬ ಕ್ಯಾಲ್ರೀಸ್ ಇರುತ್ತೆ. ಸೊ ಪ್ಲೀಸ್ ನ್ಯಾಚುರಲ್ ಆಗಿರೋದಕ್ಕೆ ಸ್ಟಿಕ್ ಆನ್ ಆಗಿ. ಇನ್ನು ನೈಟ್ ಡಿನ್ನರಿಗೆ ಬರೋದಾದರೆ ಒಂದು ಜೋಳದ ರೊಟ್ಟಿ, ಬೆಂಡೆಕಾಯಿ ಪಲ್ಯ, ಸೊಪ್ಪು ತಳಿಸಿದ್ವಿ. ಹಾಗೆ ಬೆಳಗ್ಗೆ ಮಾಡಿದ್ದು ಸ್ವಲ್ಪ ವೆಜಿಟೇಬಲ್ ಮಿಕ್ಸ್ ಕುರ್ಮ ಇತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಚಿಕನ್ ಬಿರಿಯಾನಿ ತೊಗೊಂಡಿದ್ದೀನಿ. ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಾಗೆ ಅನಿಸುತ್ತೆ ಈಗ ರೆಸ್ಟೋರೆಂಟಿಗೆ ಹೋಗೋದು ಜಾಸ್ತಿ, ಹೋಟೆಲಿಗೆ ಹೋಗೋದು, ಇಲ್ಲ ಯಾರಾದರೂ ಫುಡ್ ಕಳಿಸೋದು ಅವಾಗೇ ಜಾಸ್ತಿ ಇರುತ್ತೆ ಅಂದ್ಕೊತೀನಿ. ಸೊ ಆಪ್ಷನ್ ಇರಲಿಲ್ಲ, ಅಮ್ಮ ಕಳಿಸಿದ್ದಲ್ಲ, ಸ್ವಲ್ಪ ತಿಂದೆ. ಸೊ ನೀವೇನು ಮೀಲಲ್ಲಿ ನೋಡ್ತೀರೋ ಅಷ್ಟೇ ನಾನು ತಿನ್ನೋದು, ಮತ್ತೆ ಎಕ್ಸ್ಟ್ರಾ ಏನೂ ತಿನ್ನಲ್ಲ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಸೋಂಪು ತೊಗೊಳ್ಳಿ. ಸೋಂಪು ನಿಮಗೆ ಓವರಾಲ್ ನೀವೇನು ಊಟ ಮಾಡಿರ್ತೀರಲ್ಲ, ಫುಡ್ ಡೈಜೆಷನ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ದಿನ ಮರೀದೆ ರಾತ್ರಿ ಒಂದು ಸ್ಪೂನಷ್ಟು ಸೋಂಪನ್ನ ತೊಗೊಳ್ಳಿ. ಜಾಸ್ತಿ ತೊಗೊಳೋದ್ರಿಂದ ಹೀಟ್ ಆಗುತ್ತೆ. ಲಾಸಲ್ಲಿದ್ದಾಗ ಹತ್ತು ಸಾವಿರ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡ್ತೀನಿ, ಅದು ಥ್ರೂ ಔಟ್ the day. ಬೆಳಗ್ಗೆ ತಿಂಡಿ ತಿಂದಾದಮೇಲೆ ಎರಡು, ಮಧ್ಯಾಹ್ನ ಊಟ ಆದಮೇಲೆ ಮೂರು, ಆ್ಯಂಡ್ ಸಂಜೆ ಈವ್ನಿಂಗ್ ಟೈಮಲ್ಲಿ ಒಂದು ಎರಡು ಸಾವಿರ ಸ್ಟೆಪ್ಸ್, ಹಾಗೆ ರಾತ್ರಿ ಡಿನ್ನರ್ ಆದಮೇಲೆ ಮೂರು ಸಾವಿರ ಸ್ಟೆಪ್ಸ್. ಹೀಗೆ ನೀವು ಡಿವೈಡ್ ಬೇಕಾದರೂ ಮಾಡ್ಕೋಬೋದು. ಮಾಡೋಕ್ಕಾಗಲ್ಲ ಅನ್ನೋರು ಹತ್ತು ಸಾವಿರ ಸ್ಟೆಪ್ಸ್ ಮಾಡಿದರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗುತ್ತೆ.